ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಸಜ್ಜನ ರಾಜಕಾರಣಿ ಬಾಯಲ್ಲಿ ಇದೆಂಥ ಮಾತು? ಉಪನ್ಯಾಸಕರ ಜೊತೆಯಲ್ಲಿ ಜಗಳಕ್ಕಿಳಿದಿದ್ರು ಶಿಕ್ಷಣ ಸಚಿವರು. ಮನವಿ ಸಲ್ಲಿಸೋದಕ್ಕೆ ಅಂತ ಬಂದಿದ್ರು ಶಿಕ್ಷಕರು. ಆ ಸಂದರ್ಭದಲ್ಲಿ bc nagesh ಈ ತರದೊಂದು ವರ್ತನೆಯನ್ನ ತೋರಿದ್ದಾರೆ. ಇಲ್ಲಿ ಕೋಲಾರದಲ್ಲಿ ಶಿಕ್ಷಣ ಸಚಿವ ಹಾಗೇನೆ ಅತಿಥಿ ಉಪನ್ಯಾಸಕರ ನಡುವೆ ವಾಗ್ವಾದ ನಡೆದಿದೆ. ಮನವಿ ಸಲ್ಲಿಸಿದ ಅತಿಥಿ ಉಪನ್ಯಾಸಕರ ಮೇಲೇನೆ ಶಿಕ್ಷಣ ಸಚಿವರು ಗರಂ ಆಗ್ಬಿಟ್ಟಿದ್ದಾರೆ. ನಿಮ್ಮನ್ನ ಕೆಲ್ಸಕ್ ಬನ್ನಿ ಅಂತ ಯಾರು ಬಲವಂತ ಮಾಡಿಲ್ಲ, ಕೈಕಾಲ್ ಕಟ್ ಹಾಕಿ ನಿಮ್ಮನ್ನ ಕರ್ಕೊಂಡು ಬಂದಿಲ್ಲ ಅಂತ ಗರಂ ಆಗಿದ್ದಾರೆ ಶಿಕ್ಷಣ ಸಚಿವರು. ಈಗ ಎಲ್ಲಾ ಬೇಡಿಕೆ ಈಡೇರಿಸೋದಕ್ಕೆ ಪ್ರತಿಭಟಿಸಿದ್ರೆ ಸರಿ ಇರಲ್ಲ. ಅತಿಥಿ ಉಪನ್ಯಾಸಕರ ಘೋಷಣೆಗೆ ಕಿಡಿಕಾರಿದ್ದಾರೆ ಸಚಿವ bc nagesh. ತಮ್ಮ ಸಮಸ್ಯೆಯನ್ನ ಪಾಪ ಅವ್ರು ಹೇಳ್ಕೊಳಕ್ ಬಂದಿದ್ರು. ಯಾಕಂದ್ರೆ ಕೊರೋನಾ ಟೈಮ್ನಲ್ಲೂ ಕೂಡ ಈ ತರ ಅತಿಥಿ ಉಪನ್ಯಾಸಕರಿಗೆ ಸಾಕಷ್ಟು ಸಮಸ್ಯೆ ಆಗಿತ್ತು. ಸರಿಯಾಗಿ ಸಂಬಳ ಬರ್ತಾ ಇರ್ಲಿಲ್ಲ, ಜೀವನ ಹೆಂಗಪ್ಪ ದೂಡೋದು ಅಂತ ತುಂಬಾ ಅವ್ರಿಗೆ ಕಷ್ಟ ಆಗ್ತಾ ಇತ್ತು. ಮಾಧ್ಯಮದ ಮುಂದೆನೂ ಕೂಡ ಈ ಬಗ್ಗೆ ಸಾಕಷ್ಟು ಹೇಳ್ಕೊಂಡಿದ್ರು ಅವರು, ತಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ರು. ಈಗ ಸಚಿವರೇ ಅಲ್ಲಿ ಬರ್ತಾರೆ, ತಮ್ಮೂರಿಗೆ ಬರ್ತಾರೆ ಅನ್ನೋ ಟೈಮಲ್ಲಿ ತಮ್ಮ ಒಂದು ಮನವಿಯನ್ನ ಸಲ್ಲಿಸೋಕ್ ಹೋಗಿದ್ದಾರೆ.
ಕಂಟಿನ್ಯೂಷನ್ ಆರ್ಡ್ರು ಎಲ್ಲ ಮಾಡಿದ್ರು, ಎಲ್ಲ ಇದು ಮಾಡಿದ್ರಿ ಸರ್. ದಯವಿಟ್ಟು
ಆಗ ಶಿಕ್ಷಣ ಸಚಿವರು ಈ ರೀತಿ ಬಿಹೇವ್ ಮಾಡಿದ್ದಾರೆ.
ಒದಗಿಸಲೇಬೇಕು,
ವೇತನವನ್ನು ಹೆಚ್ಚಳ ಮಾಡಲೇಬೇಕು,
ಮಾಡಲೇಬೇಕು.
ಶೋಷಣೆ ಯಾರು ತೋಡ್ಲಿಲ್ಲ.
ಸರ್ ಖಂಡಿತ ಇಲ್ಲ ಸರ್.
ಪದ ಉಪಯೋಗಿಸ್ಬೇಕಾದ್ರೆ ಜೋಪಾನ. ಯಾರು ಬಲವಂತ ಮಾಡಿ ನಿಮ್ಮನ್ನ ಈ ಕೆಲಸಕ್ಕೆ ಬನ್ನಿ ಅಂತ ಹೇಳಿಲ್ಲ.
ಹೌದು ಸರ್. ಸರ್
ಯಾರ ನಿಮ್ಮ ಮನೆಗೆ ಬಂದು ಕಾಲು ಹಿಡಿದು
ಸರ್ ಈಗ
ನಾನು ಹೇಳ್ತಿರೋದು ಅರ್ಥ ಮಾಡಿ.
10,000 11,000 ಸರ್, ಯಾವ ರೀತಿ ಜೀವನ ನಾವು
ಶೋಷಣೆ ಅನ್ನುವಂಥ ಪದದ ಅರ್ಥ ಗೊತ್ತಿರ್ಬೇಕು. ಯಾರು ನಿನ್ನನ್ನ ಜಮೀನಲ್ಲಿ ಎಳ್ಕೊಂಡೋಗಿ ಕಾಲು ಆಫ್ ಮಾಡಿ, ಕೈ ಕಾಲು ಕಟ್ಟಾಕಿ ಬಲವಂತ ಮಾಡಿದ್ರೆ ಶೋಷಣೆ ಅಂತ ಕರೀತಾರೆ. ಇದು ಸ್ವತಂತ್ರವಾಗಿ ನೀವು ಆರಿಸ್ಕೊಂಡಿರುವಂಥದ್ದು. ನಿಮ್ ಡಿಮ್ಯಾಂಡ್ ಸಾಕಾಗಲ್ಲ ಅಂತ ಕೇಳಿ. ಶೋಷಣೆ ಆ ಶಬ್ದಗಳೆಲ್ಲ ಯಾರ ಹತ್ರ ಉಪಯೋಗ ನನ್ನ ಹತ್ರ
ಸರ್ ಸರ್ ಈಗ ನಮ್ಮನ್ನ ಅವತ್ತು ತಗೊಂಡಿಲ್ಲ ಅಂದ್ರೆ ನಾವು ಬೇರೆ ಅಲ್ಲ, ವರ್ಷ ವರ್ಷ
ಬೇರೆ ಏನಾದ್ರೂ ಕೆಲಸ
ಯಾರು
2 ವರ್ಷ ಕಾಲ್
ಮಾಡ್ತೀವಿ.
ನಾವೇನು ತಗೊಂಡ್ ಪ್ರತಿ
ಮಾಡಿದಿದ್ರ ಅಲ್ಲ, ಕಾಲ್ ಮಾಡಿದ್ರೆ ನಾವು ಇಷ್ಟೊತ್ತು ಇರ್ತಾ ಇಲ್ಲ ಸರ್ ನಾವು.
ಹಾ ಹೌದು ಸರ್.
ಯಾಕಂದ್ರೆ ನಮ್ ಗೆಸ್ಟ್ ಲೆಕ್ಚರ್ ಅಲ್ಲ, ಗೆಸ್ಟ್
ನೋಡೋಣ, ಇವೆಲ್ಲ ಬೇಕಿದ್
15 ವರ್ಷದಿಂದ ನಮ್ಮನ್ನ ರಕ್ತ ಹೀರಿದಾರೆ ಸರ್.
ಲೆಕ್ಚರ್ ಅಂತ ತಗೊಂಡ್ ನಮ್ಮನ್ನ ನಮ್ಮ ಇವ
ಪ್ರತಿ ವರ್ಷ ನಿಮ್ ಸ್ವಾತಂತ್ರ್ಯ ಇತ್ತು, ಬೇಕಾದ್ರೆ ಬಂದು ಸೇರ್ಬೋದಿತ್ತು, ಬೇಡದೆ ಬಿಡ್ಬೋದಿತ್ತು. ಯಾವ ಮೇಷ್ಟ್ರು ಬಂದು ನಿಮ್ ಮನೆ ಹತ್ರ ನೋಡಪ್ಪ, ಮಾತ್ ನೀನ್ ಎಷ್ಟು ಮಾತಾಡು, ನೀ ಎಷ್ಟೊತ್ತು ಮಾತಾಡಿದ್ರು ಮಾತಾಡ್ಬೋದಪ್ಪ, ಎಷ್ಟು ಬೇಕಾದ್ರೂ ಮಾತಾಡ್ಬೋದು.
ಹಂಗಲ್ಲ ಈಗ ಸರ್, ಹಂಗಲ್ಲ ಸರ್. ಈಗ ನಮ್ಮನ್ನ ಕಂಟಿನ್ಯೂಷನ್ ಆರ್ಡ್ರು ಎಲ್ಲ ಮಾಡಿದ್ರು, ಎಲ್ಲ ಇದು ಮಾಡಿದ್ರಿ ಸರ್. ದಯವಿಟ್ಟು ಸರ್ ಸರ್ ಯಾಕಂದ್ರೆ ಈಗಾಗಲೇ ನಾವು 11,000 13,000ಕ್ಕೆ ಏನ್ ಜೀವನ ಮಾಡೋಕ್ಕಾಗುತ್ತೆ ಸರ್?
ಏನ್ ಜೀವನ ಮಾಡೋದು ಹೇಗೆ ಸರ್?
ಅಲ್ಲ ಅದಿದೆ ಸರ್. ಆಮೇಲೆ ಸರ್ ಈಗ ಡೆಲ್ಲಿಯಲ್ಲೆಲ್ಲ ಮಾಡಿದಾರೆ ಸರ್, ಪಂಜಾಬಲ್ಲಿ ಮಾಡಿದ್ದಾರೆ ಸರ್.
ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ ಸರ್ 45, 50,000 ಮಾಡಿದಾರೆ ಸರ್. ನಾವ್ ಹೇಗ್ ಜೀವನ ಮಾಡೋದು ನೀವ್ ಹೇಳಿ ಸರ್.
ನಮ್ಮ ಸರ್ಕಾರ ರಾಜ್ಯದ ಹಣಕಾಸಿನ ವ್ಯವಸ್ಥೆ
ಸರ್ ಯಾಕಂದ್ರೆ ಸರ್ ನಿಜವಾಗಿ ನಾವು ತುಂಬಾ ಕಷ್ಟದಲ್ಲಿ ಇದೀವಿ, ದಯವಿಟ್ಟು ಸರ್.
ಸರ್ ವಾಚ್ಮ್ಯಾನ್ಗಳಿಗೆ 20,000 ಕೊಡ್ತಾರೆ.
ಸರ್ ನಮ್ ಕಾಲ್ ಮಾಡ್ಬಿಟ್ಟಿದ್ರೆ ಸರ್, ಸರ್ ಗೆಸ್ಟ್ ಟೀಚರ್ ತಗೊಳ್ಳೇಬೇಡಿ ಸರ್, ಗೆಸ್ಟ್ ಟೀಚರ್ ತಗೊಳ್ಳೇಬೇಡಿ ಸರ್, ಪರ್ಮನೆಂಟ್ ಕಾಲ್ ಮಾಡಿ ಸರ್, ಆಧುನಿಕ ಪದ್ಧತಿ ಮುಕ್ತಗೊಳಿಸಿ ಸರ್ ಇದು.
ತಗೊಳ್ಳೇಬೇಡಿ ಸರ್, ತೆಗೆದಾಕ್ಬಿಡಿ ಸರ್ ನೀಟಾಗಿ.
ಉಪನ್ಯಾಸಕರ ಭದ್ರತೆಯನ್ನು ಒದಗಿಸಲೇಬೇಕು.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಅತಿಥಿ ಉಪನ್ಯಾಸಕರಾಗಿರುವಂತಹ ಲಕ್ಷ್ಮೀ ನಾರಾಯಣ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಈಗ ಶಿಕ್ಷಣ ಸಚಿವರು ಇದಕ್ಕೆ ಸ್ಪಂದಿಸಬೇಕಾಗಿತ್ತು, ಅಥವಾ ನನ್ನ ಕೈಲಿ ಏನು ಇಲ್ಲಪ್ಪ ನೋಡೋಣ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಅದನ್ನಾದ್ರೂ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಟು ನಿಮ್ಮನ್ನ ಬಲವಂತವಾಗಿ ಕರ್ಕೊಂಡ್ ಬಂದಿದಾರಾ, ಕೈಕಾಲು ಕಟ್ಟಾಕಿ ಯಾರಾದ್ರೂ ಫೋರ್ಸ್ ಮಾಡಿದಾರಾ, ಇಂಥದ್ ಮಾತನ್ನ ಆಡಿದ್ದಾರೆ. ನಿಮ್ಮ ಒಪಿನಿಯನ್ ಇದಕ್ಕೆ?
ಮೇಡಮ್, ಈಗ ಅವರು ನಾವು ಏನೋ ಉನ್ನತ ಯಾರು ಸರ್ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಅಂತ ನಾವು ಹೋಗಿದ್ವಿ ಮೇಡಮ್. ಎಜುಕೇಶನ್ ಸಂಬಂಧಪಟ್ಟಂತ ಕೇಳಕ್ಕಂತ ಹೋಗಿದ್ವಿ.
ಆದ್ರೆ ಅವರು ಶಿಕ್ಷಕರು ನಾವು ಅಂತೇಳಿ ಸೌಜನ್ಯತೆ ಇಲ್ಲ ಮೇಡಮ್.
ಹ್ಮ್
ಹೆಣ್ಮಕ್ಳಿದ್ರೆ ಅವ್ರಿಗೆ ಬೆರಳು ಮಾಡಿ ತೋರಿಸ್ತಾರೆ, ನಿಮ್ಮನ್ನ ಯಾರು ಕರೆದ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
17-20 ವರ್ಷದಿಂದ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಮೇಡಮ್. ಅವರು ಸ್ಟಾರ್ಟಿಂಗ್ ಅಲ್ಲಿ ಪ್ರತಿ ವರ್ಷ ನಮ್ಮನ್ನ ಸರ್ಕಾರಿ ಹುದ್ದೆ ಕಾಲ್ ಮಾಡಿದ್ರೆ ನಾವು ಇವತ್ತು ಅತಿಥಿ ಉಪನ್ಯಾಸ ಅಲ್ಲಿ ಇರ್ತಾರಲ್ಲ ಮೇಡಮ್, ಅವರೇ ಇಷ್ಟು ವರ್ಷ ಎಳ್ಕ ಬಂದ್ರು, ಇಷ್ಟು ವರ್ಷ ನಮ್ಮನ್ನ ಶೋಷಣೆ ಮಾಡಿದ್ರು ಮೇಡಮ್.
ಕರೆಕ್ಟ್. ಹ್ಮ್
ಈ ಆಧುನಿಕ ಜೀತ ಪದ್ಧತಿನ ಇವತ್ತು ಇದು ಮಾಡಿದ್ದಾರೆ ಮೇಡಮ್ ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ.
ಹ್ಮ್
ಅದೇ ತರ ಬೇರೆ ಬೇರೆ ರಾಜ್ಯಗಳಲ್ಲಿ ಮೇಡಮ್, ದೆಹಲಿ ಇರ್ಬೋದು, ಮತ್ತೆ ಪಂಜಾಬ್ ಇರ್ಬೋದು, ಬೇರೆ ಕಡೆ ಎಲ್ಲಾನು ಕಾಯಂ ಮಾಡಿದ್ದಾರೆ.
ಹ್ಮ್
ಮತ್ತೆ ಆ ಸ್ಯಾಲ್ರಿ ಕೂಡ ಇವತ್ತು ಹೆಚ್ಚಾಗಿ ಅಲ್ಲಿ ಕೊಡ್ತಾ ಇದ್ದಾರೆ ಮೇಡಮ್. ನಮ್ಗೆ 11,000 ಕೊಡ್ತಾರೆ ಮೇಡಮ್.
ಹ್ಮ್
ಬೆಲೆ ಏರಿಕೆಗಳಾಗಿದೆ ಮೇಡಮ್, ಜೀವನ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ.
ಕರೆಕ್ಟ್.
ಇವತ್ತು ಹರ್ಷ ಶಾನುಭಾಗ್ ಅಂತಕ್ಕಂಥವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಮೇಡಮ್.
ಹ್ಮ್
ಆ ತರ ಹಲವಾರು ಉಪನ್ಯಾಸಕರು ಇವತ್ತು ಮಾನಸಿಕ ಖಿನ್ನರಾಗಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಇವತ್ತು ಶಿಕ್ಷಣ ಸಚಿವರು ಉಡಾಫೆ ಹೇಳಿಕೆ ಕೊಡ್ತಾ ಇದ್ದಾರೆ ಮೇಡಮ್. ಇವತ್ತು ಅದನ್ನ ಹೇಳಿಕೆ ಖಂಡಿಸ್ತೀವಿ ಮೇಡಮ್ ನಾವು. ಯಾಕಂದ್ರೆ ಒಬ್ಬ ಉನ್ನತ ಶಿಕ್ಷಣ ಸಚಿವರು ನಾವು ಇಲ್ಲ ನೋಡ್ತೀವಿ ಪರಿಶೀಲಿಸ್ತೀವಿ ಅಂತ ಹೇಳೋದ್ ಬಿಟ್ಬಿಟ್ಟು ನಿಮಗೆ ಈ ತರ ನೀವು ಯಾರು ಬರಕ್ ಹೇಳಿದ್ದು, ನೀವು ಯಾರು ನಾವೇನ್ ಕಾಲ್ ಮಾಡಿದ್ವಾ ಅಂತ.
ಅದೇ
ಇವ್ರು ಯಾಕೆ ಮೇಡಮ್ ಸರ್ಕಾರಿ ಇದು
ಅಲ್ಲ, ಅವ್ರು ಕಾರ್ ಹತ್ಕೊಂಡು ಹೋದ್ರಲ್ಲ, ಅದಕ್ಕೊಂದು ಕನ್ಕ್ಲೂಷನ್ನೇ ಬರ್ಲಿಲ್ವಾ? ಅವ್ರು ಏನ್ ಹೇಳಿದ್ರು ಅದನ್ನ ಕೇಳಿಸ್ಕೊಂಡು ನೀವು ಸುಮ್ಮನಾದ್ರಿ.
ಮೇಡಮ್? ಇಲ್ಲ ನಾವು ಕೇಳಿದೆ ಮೇಡಮ್, ನೀವ್ ಯಾಕ್ರಿ ಕಾಲ್ ಮಾಡಿದ್ರಿ, ಯಾಕ್ರಿ ಪ್ರತಿ ವರ್ಷ ಕಾಲ್ ಮಾಡಬಾರ್ದಾಗಿತ್ತು ನೀವು, ಯಾಕ್ರಿ ಅತಿಥಿ ಉಪನ್ಯಾಸ ತಗೊಂಡಿದ್ರಿ, ಇಷ್ಟು ದಿನ ಕಾಲ್ ಮಾಡಿ ಸರೋಗ್ತೈತಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಂದು ಸರ್ಕಾರಿ ಹುದ್ದೆ ಕಾಲೇ ಮಾಡಿಲ್ಲ ಮೇಡಮ್ ಇವರು.
ಹ್ಮ್
ನಮ್ಮನ್ನ ಬಳಸ್ಕೊಂಡ್ರು ಕೋಟ್ಯಾಂತರ ಉಳಿಸ್ಕೊಂಡಿದ್ದಾರೆ ಸರ್ಕಾರ ಇವತ್ತು
ಅದಕ್ಕೇನಂದ್ರ ಅವರು
ಮೇಡಮ್. ಅದಕ್ಕೆ ಕಾರ್ ಹತ್ಬಿಟ್ಟು ಹೋಗ್ತಾರೆ ಮೇಡಮ್, ರೆಸ್ಪೆಕ್ಟ್ ಇದೇ ಇಲ್ಲ ಮೇಡಮ್ ಅವರು.
ಹ್ಮ್
ಆ ಥರ ಬಹಳ ನಿಜವಾಗಿ ಅವ್ರ ಸೌಜನ್ಯತೆ ಇಲ್ಲ ಮೇಡಮ್. ಹೆಣ್ಮಕ್ಳು ಅಂತಕ್ಕಂಥದ್ದು ಒಬ್ಬ ಡಿಗ್ರಿ ಕಾಲೇಜ್ ಲೆಕ್ಚರರ್ಸ್ ಅಂತಕ್ಕಂಥ ಇದೇ ಇಲ್ಲ ಮೇಡಮ್.
ಹ್ಮ್
ಆ ಥರ ನಮ್ಮ ನಡ್ಕೊಂಡಿದ್ರು ನಮ್ಮಲ್ಲಿ ಮೇಡಮ್ ಅವರು.
ಅಲ್ಲ, ಅವ್ರಿಗೇನ್ ಟ್ರಿಗರ್ ಆಯ್ತು ಅಂತ ನಿಮ್ಗನ್ಸ್ತು? ಅಂದ್ರೆ ಶೋಷಣೆ ಅನ್ನೋ ಪದ ಯೂಸ್ ಮಾಡಬೇಡಿ ಅಂತ ಅವರಲ್ಲಿ ಮಾತಾಡಿದನ್ನ ವಿಡಿಯೋದಲ್ಲಿ ಕೇಳಿಸ್ಕೊಂಡ್ವಿ. ಏನ್ ಟ್ರಿಗರ್ ಆಯ್ತು ಅವ್ರಿಗೆ?
ಮೇಡಮ್ ಈಗ ನಾವು ಕೇಳಿದ್ದು ಸರ್, ನಮ್ಮನ್ನ 17 ವರ್ಷದಿಂದ ದುಡ್ಸ್ಕೊಳ್ತಾ ಇದ್ರಿ, ನಮಗೆ ಒಂದು ಕನಿಷ್ಠ ವೇತನ ಕೂಡ ಇಲ್ಲ, 1200 ರೂಪಾಯಿ ಮೇಡಮ್ ನಾವು ಬಂದಿರೋದು.
ಹ್ಮ್ ಹ್ಮ್
ಅವಾಗಿನ ನಾವು ಉನ್ನತ ಶಿಕ್ಷಣಕ್ಕೆ ನಾವು ಇದು ಎಜುಕೇಶನ್ಗೆ ನಾವು ನಮ್ಮಿಂದ ಆಗ್ತಕ್ಕಂಥ ಇದು ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವತ್ತು ಸರ್ಕಾರ ನಮಗೆ ಒಂದು ಕನಿಷ್ಠ ವೇತನ ಕೂಡ ಕೊಡ್ತಾ ಇಲ್ಲ. ಅದಕ್ಕೆ ಕೇಳಿದಕ್ಕೆ ಆ ಶೋಷಣೆ ಅನ್ನೋ ಪದ ನಿಮ್ಗೆ ಬರುತ್ತಾ, ಅದೇ ಅರ್ಥ ಹೇಳ್ರಿ ಅಂತ ಹೇಳ್ತಾರೆ ಮೇಡಮ್.
ಓಕೆ, ಫೈನ್ ಫೈನ್ ಫೈನ್. ಈಗ ನೋಡೋಣ ಶಿಕ್ಷಣ ಸಚಿವರ ಈ ವರ್ತನೆಗೆ ಇನ್ ಮುಂದಿನ ದಿನಗಳಲ್ಲಿ ಯಾವ ತರದೆಲ್ಲ ರಿಯಾಕ್ಷನ್ ಬರುತ್ತೆ. Thank you so much Lakshminarayan ಅವರೇ, News18 ಕನ್ನಡಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. MG road, brigade road ನತ್ತ ಜನರ ದಂಡು ಬರ್ತಾ ಇದೆ. ಬಟ್ ಸಂಜೆ ಆಗ್ತಾ ಇದ್ದಂತೆ ಚರ್ಚ್ ಸ್ಟ್ರೀಟ್ ನಲ್ಲಿ ಜನಜಂಗುಳಿ ಇರುತ್ತೆ. ಆದ್ರೆ ಅದಕ್ಕೆ ಅವಕಾಶ ಇರೋದಿಲ್ಲ. ಯಾಕಂದ್ರೆ 6 ಗಂಟೆ ಆಗ್ತಾ ಇದ್ದಂಗೆ MG road ಮತ್ತೆ ಬ್ರಿಗೇಡ್ ರೋಡ್ ಬಂದ್ ಮಾಡ್ತಾರೆ. 10 ಗಂಟೆ ಆದ್ಮೇಲೆ ಬಾರ್, ಪಬ್ಗಳು ಕೂಡ ಬಂದ್ ಆಗ್ಬೇಕು ಅಂತ ಸೂಚನೆ ಆಲ್ರೆಡಿ ಕೊಟ್ಟಿದ್ದಾಗಿದೆ. ನೈಟ್ ಕರ್ಫ್ಯೂ ಪ್ರಕಾರ 10 ಗಂಟೆಗೆಲ್ಲ ಕ್ಲೋಸ್ ಆಗಿರ್ಬೇಕು. ಅಲ್ಲಿ ಜನ ಯಾರು ಗುಂಪು ಗುಂಪಾಗಿ ಸೇರಂಗಿಲ್ಲ, ಬೀದಿ ಬದಿ ಅಲ್ಲಿ ಹೊಸ ವರ್ಷಾಚರಣೆ ಸಂಭ್ರಮನೂ ಮಾಡಂಗಿಲ್ಲ. ಒಂದ್ ವೇಳೆ ಅವಧಿ ಮೀರಿ ಬಾರ್, ಪಬ್, ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಓಪನ್ ಇದ್ರೆ ಅಂತವ್ರ ವಿರುದ್ಧ ಶಿಸ್ತು ಕ್ರಮ ಆಗುತ್ತೆ. ಈಗ ರಾಜಧಾನಿ ಕಣ್ಗಾವಲಿಗೆ ಅಂತಾನೆ 10,000 ಪೊಲೀಸರ ನಿಯೋಜನೆ ಆಗಿದೆ. ಆದೇಶ ಮೀರಿದ್ರೆ ಕೇಸ್ ಹಾಕ್ತಾರೆ, ತಕರಾರು ಮಾಡಿದ್ರೆ ಪೊಲೀಸರ ಜೊತೆನೆ ಉಲ್ಟಾ ಮಾತಾಡಕ್ ಹೋದ್ರೆ ಜೈಲು ಫಿಕ್ಸ್.
ಈಗಲೇ ರಸ್ತೆಗಳನ್ನ ಬ್ಯಾರಿಕೇಡ್ ಹಾಕಿ ಪೊಲೀಸರು ಬಂದ್ ಮಾಡ್ತಾ ಇದ್ದಾರೆ. 6 ಗಂಟೆಗೆಲ್ಲ ಚರ್ಚ್ ಸ್ಟ್ರೀಟ್ ಮತ್ತೆ MG road ಬಂದ್ ಆಗ್ಬಿಡುತ್ತೆ. 10 ಗಂಟೆ ತನಕ ಬಾರ್, ಪಬ್, ರೆಸ್ಟೋರೆಂಟ್ಗಳಲ್ಲಿ ಅವಕಾಶ ಇರುತ್ತೆ. 10 ಗಂಟೆ ಮೇಲೂ ಕೂಡ ಅಲ್ಲಿ ಗ್ರಾಹಕರಿದ್ದು ಮಾಲೀಕರು ಆ ಬಾರ್, ಪಬ್ ಎಲ್ಲ ಓಪನ್ ಮಾಡಿ ಇಟ್ಕೊಂಡಿದ್ರೆ ಅಂತವ್ರ ವಿರುದ್ಧ ಶಿಸ್ತು ಕ್ರಮ ಆಗುತ್ತೆ. ಬ್ರಿಗೇಡ್ ರೋಡ್ ಅಲ್ಲಿ ಸದ್ಯಕ್ಕೆ ಚಿತ್ರಣ ಯಾವ ತರ ಇದೆ, ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಒಮಿಕ್ರಾನ್ನ ಭೀತಿ ಹಿನ್ನೆಲೆಯಲ್ಲಿ ಈ ಬಾರಿಯ ಹೊಸ ವರ್ಷದ ಸಂಭ್ರಮಕ್ಕೆ ಸರ್ಕಾರ ಬ್ರೇಕ್ ಆಗಿದೆ. ಆದರೆ ಪ್ರಮುಖವಾಗಿ ಆ ಬ್ರಿಗೇಡ್ ರೋಡ್ ಮತ್ತೆ ಚರ್ಚ್ ಸ್ಟ್ರೀಟ್ ಮತ್ತೆ MG road ಈ ರಸ್ತೆಗಳಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಮತ್ತೆ ಎಲ್ಲ ಒಂದು ಪಬ್ ಮತ್ತೆ ಬಾರ್ ರೆಸ್ಟೋರೆಂಟ್ಗಳಲ್ಲಿ ಆ ಒಂದು ಎಲ್ಲ ಕೂಡ ಒಂದು ಅಲರ್ಟ್ ಆಗಿರುವಂತದ್ದು. ಪೊಲೀಸರು ಎಲ್ಲ ಒಂದು ಕೋವಿಡ್ ರೂಲ್ಸ್ ಅನ್ನ ಫಾಲೋ ಮಾಡಬೇಕು. ಆದ್ರೆ ಈಗ ಸಂಜೆ ಆಗ್ತಾ ಇದ್ದಂತೆ ಬ್ರಿಗೇಡ್ ಮತ್ತೆ ಚರ್ಚ್ ಸ್ಟ್ರೀಟ್ ನಲ್ಲಿ ಯುವಕ ಯುವತಿಯರು ಹೆಚ್ಚಿನ ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ಆದ್ರೆ ಕೇವಲ 6 ಗಂಟೆವರೆಗೂ ಅಂದ್ರೆ 10 ಗಂಟೆವರೆಗೂ ಮಾತ್ರ ಅವಕಾಶ ಇರುವಂತದ್ದು. 6 ಗಂಟೆಗೆ ರಸ್ತೆಯನ್ನ ಕ್ಲೋಸ್ ಮಾಡಿರುವಂತದ್ದು ನೀವು ನೋಡ್ಬೋದು. ಇದು ಬ್ರಿಗೇಡ್ ರಸ್ತೆಯ ಮುಖ್ಯ ಭಾಗ. ಅಲ್ಲಿ ಈಗಾಗಲೇ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ ಮತ್ತೆ ಟ್ರಾಫಿಕ್ ಪೊಲೀಸರು ಕೂಡ ಅಲರ್ಟ್ ಮಾಡಿರುವಂತದ್ದು. ಈಗ ಬ್ಯಾರಿಕೇಡ್ಗಳನ್ನ ಸಂಜೆ 6 ಗಂಟೆ ಆಗ್ತಾ ಇದ್ದಂತೆ ಆ ರಸ್ತೆ ಮತ್ತೆ ಈಗ ಕೆಳಗಡೆ ಎರಡು ಏನು ಹೆಂಡಾಗುತ್ತೆ ಆ ರಸ್ತೆಯನ್ನು ಕೂಡ ಚರ್ಚ್ ಸ್ಟ್ರೀಟ್ ಮತ್ತೆ MG ರಸ್ತೆ ಮತ್ತೆ ಬ್ರಿಗೇಡ್ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತಹ 3 ರಸ್ತೆಗಳನ್ನ ಕ್ಲೋಸ್ ಮಾಡಲಿದ್ದಾರೆ. ಜೊತೆಗೆ ಇಲ್ಲಿ ಹೈಟೆಕ್ ಸುಮಾರು 300ಕ್ಕೂ ಹೆಚ್ಚು ಹೈಟೆಕ್ CC ಕ್ಯಾಮೆರಾಗಳನ್ನ ಈ ಒಂದು ಬ್ರಿಗೇಡ್ ರಸ್ತೆಯಲ್ಲಿ ಹಾಕಿರುವಂತದ್ದು. ಯಾಕಂದ್ರೆ ಈ ಸಂಜೆ ಬೆಳಗ್ಗೆ 10 ಗಂಟೆ ವೇಳೆ ಸಂದರ್ಭದಲ್ಲಿ ಯುವಕ ಯುವತಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಸುರಕ್ಷತೆಗಾಗಿ ಯಾವುದೇ ರೀತಿ ಸಮಸ್ಯೆಗಳು ಮತ್ತೆ ಮರುಕಳಿಸದಂತೆ ಪೊಲೀಸರು ಎಚ್ಚರವನ್ನು ವಹಿಸಿರುವಂತದ್ದು. ಜೊತೆಗೆ ಎಲ್ಲಾ ಪಬ್ ಮತ್ತೆ ರೆಸ್ಟೋರೆಂಟ್ಗಳಿದ್ದಾವೆ, ಅಲ್ಲಿಯೂ ಕೂಡ ಕೋವಿಡ್ ರೂಲ್ಸ್ ಅನ್ನ ಫಾಲೋ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಲರ್ಟ್ ಅನ್ನ ಮಾಡಿದ್ದಾರೆ. ಆದ್ರೆ ನೋಡ್ಬೋದು ಈಗ ಬ್ರಿಗೇಡ್ ರಸ್ತೆಯಲ್ಲಿ ಈಗ ಸಂಜೆ ಆಗ್ತಾ ಇದ್ದಂತೆ ಎಲ್ಲ ಕೂಡ ಬಾರ್ ಅಂಡ್ ಪಬ್ ರೆಸ್ಟೋರೆಂಟ್ಗಳಿಗೆ ಯುವಕ ಯುವತಿಯರು ಬರ್ತಾ ಇರುವಂತದ್ದು. ಜೊತೆಗೆ 6 ಗಂಟೆಯ ಬಳಿಕ ಮತ್ತೆ 10 ಗಂಟೆಯ ಸಮಯ ಏನಿದೆ ಅಲ್ಲಿ ಬಾರ್ ಅಂಡ್ ಪಬ್ ರೆಸ್ಟೋರೆಂಟ್ ಅಲ್ಲಿ 2 ಡಬಲ್ ವ್ಯಾಕ್ಸಿನ್ ಇದ್ರೆ ಮಾತ್ರ ಅವರಿಗೆ ಅವಕಾಶ ಇರುವಂಥದ್ದು. ಮತ್ತೆ ಅವರು ಮೊದಲೇ ಬುಕ್ ಮಾಡಿಕೊಂಡಿರ್ಬೇಕು, ಅದನ್ನ ತೋರಿಸಿದ್ರೆ ಮಾತ್ರ ಒಳಗಡೆ ಎಂಟ್ರಿ ಇರುವಂಥದ್ದು. ಒಂದ್ ವೇಳೆ 10 ಗಂಟೆ ಆದ್ಮೇಲೆ ಕೂಡ ಯಾರಾದರೂ ಓಪನ್ ಮಾಡ್ಕೊಂಡು ಇದ್ರೆ ಅಂಥವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಪೊಲೀಸರು ಮುಂದಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಗಂಗಾಧರ್ ವಾಗ್ತಾ, News18 Kannada, Bengaluru.
ಇನ್ನು ಇಂದಿರಾನಗರದಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಕಳೆಗುಂದಿದೆ. ಇಂದಿರಾನಗರ ಸುತ್ತಮುತ್ತ ಪಬ್, ರೆಸ್ಟೋರೆಂಟ್ಗಳಲ್ಲಿ ಸಂಭ್ರಮ ಕಾಣಿಸ್ತಾ ಇಲ್ಲ. ಪ್ರತಿ ವರ್ಷ ನ್ಯೂ ಇಯರ್ ಬಂದ್ರೆ ಸಾಕು ಪಬ್, ರೆಸ್ಟೋರೆಂಟ್ಗಳು ಸಿಂಗಾರಗೊಳ್ತಾ ಇದ್ವು. ಆದ್ರೆ ಈ ಬಾರಿ ಬಿಬಿಎಂಪಿ ಮತ್ತು ಪೊಲೀಸರ ಆದೇಶ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕಾಗಿದೆ. ಹೀಗಾಗಿ ಹೆಚ್ಚಿನ ಜನ ಇಲ್ಲದೆ ಸಂಭ್ರಮ ಕಳೆಗುಂದಿದೆ ಇಂದಿರಾನಗರದಲ್ಲಿ.
ನಿನ್ನೆ ಮೀಟಿಂಗ್ ಅಟೆಂಡ್ ಮಾಡಿದ್ವಿ ಎಕ್ಸೈಸಿಂದ ಮತ್ತು ಪೊಲೀಸ್ ಸ್ಟೇಷನಿಂದ ಆ್ಯಂಡ್ BBMP. ಇವ್ರು ಏನು ಗೈಡ್ಲೈನ್ಸ್ ನಮಗೆ ಸೂಚನೆ ಮಾಡಿದಾರೋ ಅದ್ರ ಪ್ರಕಾರ ಎಲ್ಲ ಟೇಬಲ್ಗಳಲ್ಲೂ ನಾನು ಡಿಸ್ಟೆನ್ಸ್ ಮಾಡಿ ಅದನ್ನ ಅಕಾರ್ಡಿಂಗ್ಲಿ ಸೆಟ್ ಮಾಡಿದ್ದೀನಿ. ಆಮೇಲೆ ಪೊಲೀಸ್ ಅವ್ರು ಏನು ಹೇಳಿದ್ದಾರೆ, ಆಚೆ ಲೈಟ್ ಹಾಕಿರಬೇಕು ರಾತ್ರಿ ಹೊತ್ತು, ಅದನ್ನು ನಾವು ಮಾಡಿದ್ದೀವಿ, ಅರೇಂಜ್ ಮಾಡಿದ್ದೀವಿ. ಆಮೇಲೆ ಟೈಮ್ ಪ್ರಕಾರ ಅದನ್ನು ನಾವು ಕ್ಲೋಸ್ ಮಾಡಬೇಕು, 10 ಗಂಟೆ ಒಳಗೆ ಯಾರೂ ಇರಬಾರ್ದು, ಅದನ್ನು ನಾವು ಪಾಲಿಸ್ತಿದ್ದೀವಿ. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಮ್ಮ ಹೋಸ್ಟೆಸ್ ಅವ್ರಿಗೆ. ಅವರು ಎಲ್ಲನೂ ಚೆಕ್ ಮಾಡಿ ಆಮೇಲೆ ಕಳಿಸ್ತಾ ಇದ್ದಾರೆ. ನಾವು ಯಾರನ್ನೂ ಆಚೆ ನಿಲ್ಲಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕಂದರೆ ನಮ್ಮ ಸೆಕ್ಯೂರಿಟಿ ಅವರು ಹೇಳ್ತಾರೆ, ಅವರು ತಿಳಿಸ್ತಾರೆ ಇಲ್ಲಿ ನಿಲ್ಬಾರ್ದು ಅಂತ. 6 ಗಂಟೆಯಿಂದ ಅದು 10 ಗಂಟೆ ಗಂಟ ಅನವರ್ಗೆ ಆಗುತ್ತೆ ಅಂತ ತಿಳಿತೀವಿ ನಾವು. 10 ಗಂಟೆ ಕ್ಲೋಸ್ ಮಾಡ್ತೀವಿ.
ಇನ್ನು ಬೆಂಗಳೂರಲ್ಲಿ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಎಂಜಿ ರಸ್ತೆಯಲ್ಲಿ ಮಹಿಳಾ ಸುರಕ್ಷತೆ ತಾಣ ಕೂಡ ನಿರ್ಮಿಸಿದ್ದಾರೆ. ಹಲಸೂರು ಪೊಲೀಸರಿಂದ ಸುರಕ್ಷತಾ ತಾಣದ ವ್ಯವಸ್ಥೆಗಳಾಗಿದೆ. ಒಂಟಿಯಾಗಿ ಬರುವಂತ ಯುವತಿಯರಿಗೆ ಸುರಕ್ಷತಾ ತಾಣದಲ್ಲಿ ಹೆಲ್ಪ್ ಮಾಡ್ತಾರೆ. ಎಮರ್ಜೆನ್ಸಿ ಸಹಾಯ ಬೇಕಿರುವಂತ ಮಹಿಳೆಯರಿಗೋಸ್ಕರನೇ ಈ ವ್ಯವಸ್ಥೆಯನ್ನ ಮಾಡ್ಕೊಂಡಿರೋದು. ಈ ವ್ಯವಸ್ಥೆಯಲ್ಲಿ ನೋಡೋದಾದ್ರೆ ಓರ್ವ ಎಎಸ್ಐ ಮಹಿಳಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಲೇಡೀಸ್ ಸೇಫ್ಟಿಯನ್ನ ಹೇಗ್ ಮಾಡಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜ್ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇನ್ನು ಕೆಲವೇ ಗಂಟೆಗಳಷ್ಟೇ ಬಾಕಿ ಇದೆ. ಅದಕ್ಕೋಸ್ಕರ ಬೆಂಗಳೂರು ನಗರದಲ್ಲಿ ಪೊಲೀಸರು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಈಗ ನಾವು ಎಂಜಿ ರಸ್ತೆ ಒಂದು 1MG mall ಬಳಿ ಇದ್ದೀವಿ. ಈ ಒಂದು ಮಾಲ್ ಬಳಿ ನೋಡಬಹುದು, ಸಾಕಷ್ಟು ಜನ ಈ ಒಂದು ಭಾಗದಲ್ಲಿ ಪಾರ್ಟಿ ಮುಗಿಸಿ ಏನು ಯುವಕ ಯುವತಿಯರು ಓಡಾಡ್ತಿರ್ತಾರೆ. ಅದರಲ್ಲೂ ಪ್ರಮುಖವಾಗಿ ಯುವತಿಯರ ಒಂದು ರಕ್ಷಣೆಗೋಸ್ಕರ ಒಂದು ಪೊಲೀಸರು ಒಂದು ಮಹಿಳಾ ಸುರಕ್ಷಿತ ತಾಣ ಎಂಬ ಒಂದು ಟೆಂಟ್ ಅನ್ನು ಸೃಷ್ಟಿ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನೋಡಬಹುದು, ಈಗಾಗಲೇ ಒಂದು ಟೆಂಟ್ ಅನ್ನು ಹಾಕಿದ್ರೆ ಆ ಒಂದು ಟೆಂಟ್ ನಲ್ಲಿ ಮಹಿಳಾ ಸುರಕ್ಷಿತ ತಾಣ ಅಂತೇಳಿ ಒಂದು ಬೋರ್ಡ್ ಅನ್ನು ಸಹ ಒಂದು ಫಲಕವನ್ನ ಹಾಕಿ ಅಲ್ಲಿ ಈಗಾಗಲೇ ಪೊಲೀಸ್ ಸಿಬ್ಬಂದಿಯನ್ನು ಸಹ ನಿಯೋಜನೆ ಮಾಡಿರುವಂತದ್ದು. ಯಾಕಂದ್ರೆ ರಾತ್ರಿ ವೇಳೆ ಯಾರಾದ್ರೂ ಮಹಿಳೆಯರು ಅಥವಾ ಯುವತಿಯರು ಪಾರ್ಟಿ ಮಾಡಿ ನಂತರ ಅವರು ಮನೆಗೆ ಹೋಗ್ಬೇಕಾದ್ರೆ ಒಂದು ಕ್ಯಾಬ್ ಫೆಸಿಲಿಟಿ ಇರ್ಬೋದು ಅಥವಾ ಅವ್ರಿಗೆ ಸೇಫ್ಟಿ ಮೆಜರ್ಗೋಸ್ಕರ ಈ ಒಂದು ತಾಣವನ್ನ ಇಲ್ಲಿ ಸೃಷ್ಟಿ ಮಾಡಿರುವಂತದ್ದು. ಅವ್ರು ಬಂದು ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ಮಾಡಬಹುದು, ಮತ್ತೆ ಅವ್ರಿಗೆ ನೀರಿರ್ಬೋದು, ಮತ್ತೆ ಬೇರೆ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡೋದಕ್ಕೆ ಇಲ್ಲಿ ಪೊಲೀಸರು ಒಂದು ಕ್ರಮವನ್ನ ಕೈಗೊಂಡಿದ್ದಾರೆ. ಯಾಕಂದ್ರೆ ನ್ಯೂ ಇಯರ್ ಬಳಿಕ ಸಾಕಷ್ಟು ಜನ ಹೊರಗಡೆ ಬರ್ತಾರೆ. ಅವರು ಮನೆಗೆ ಹೋಗೋದಕ್ಕೆ ಒಂದು ಬಸ್ ವ್ಯವಸ್ಥೆ ಇರಲ್ಲ ಅಥವಾ ಕ್ಯಾಬ್ ಫೆಸಿಲಿಟಿ ಸಹ ಇರೋದಿಲ್ಲ. ಯಾಕಂದ್ರೆ ನೈಟ್ ಕರ್ಫ್ಯೂ ಸಹ ಇರೋದ್ರಿಂದ ಅವರು ಮನೆಗೆ ಸುರಕ್ಷಿತವಾಗಿ ಹೋಗ್ಬೇಕಂದ್ರೆ ಸಾಕಷ್ಟು ತೊಂದರೆ ಅನುಭವಿಸಬಹುದು. ಅದರಿಂದ ಅವರು ಈ ಒಂದು ಟೆಂಟ್ ಬಳಿಗೆ ಬಂದ ಸಂದರ್ಭದಲ್ಲಿ ಪೊಲೀಸರು ಅವ್ರಿಗೆ ಬೇಕಾದಂತ ಕ್ಯಾಬ್ ಇರ್ಬೋದು ಅಥವಾ ಬೇರೆ ಏನು ವ್ಯವಸ್ಥೆ ಬೇಕು ಅದನ್ನ ಕಲ್ಪಿಸಿಕೊಡೋದಕ್ಕೆ ಈ ಒಂದು ಮಹಿಳಾ ಸುರಕ್ಷಿತ ತಾಣವನ್ನ ಇಲ್ಲಿ ಸೃಷ್ಟಿ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಬೆಂಗಳೂರಿನ ಕೆಲವು ಭಾಗದಲ್ಲಿ ಇದೇ ರೀತಿಯಾಗಿ ಒಂದು ಮಹಿಳಾ ಸುರಕ್ಷಿತಾ ತಾಣವನ್ನ ಸೃಷ್ಟಿ ಮಾಡಿ ಅಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಮೈಕ್ ಸಹ ಕೊಟ್ಟಿರುವಂತದ್ದು. ಮತ್ತೆ ಇಲ್ಲಿ ಓಡಾಡುವಂತ ಯುವತರಿಗೆ ರಕ್ಷಣೆಗೋಸ್ಕರ ಬೇಕಾದಂತ ಒಂದು ಮೆಜರ್ಮೆಂಟ್ಸ್ ಅನ್ನು ಸಹ ಅವರು ಫಾಲೋ ಮಾಡಬೇಕಾಗುತ್ತೆ. ಅದು ಹೊಯ್ಸಳ ಸಿಬ್ಬಂದಿ ಇರ್ಬೋದು, ಮತ್ತೆ ಚೀತಾ ವಾಹನಗಳ ಮುಖಾಂತರ ಪಬ್ ಮತ್ತೆ ರೆಸ್ಟೋರೆಂಟ್ಗಳಿರುವಂತ ಕಡೆ ಅವರು ಸಹ ರೌಂಡಿಂಗ್ಸ್ ಅನ್ನು ಮಾಡಿ ಅವರಿಗೆ ಅವರ ಒಂದು ಸುರಕ್ಷತೆಗೆ ಮತ್ತೆ ಅವರು ಏನಾದರೂ ತೊಂದರೆಗೆ ಸಿಲುಕಿದ ಸಂದರ್ಭದಲ್ಲಿ ಅವ್ರಿಗೆ ದಿಢೀರನೆ ಅವರ ಸಹಾಯಕ್ಕೆ ಮುಂದಾಗೋದಕ್ಕೆ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮುನಿರಾಜು, News18 Kannada, Bengaluru.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಕರಾವಳಿಯಲ್ಲಿ ಹೊಸ ವರ್ಷದ ಸಂಭ್ರಮಕ್ಕೆ ಬ್ರೇಕ್ ಬಿದ್ದಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯ ಬೀಚ್ಗಳಲ್ಲಿ ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಉತ್ತರ ಕನ್ನಡದ ಗೋಕರ್ಣ ಬೀಚ್ ಹಾಗೂ ಮಂಗಳೂರಿನ ಪಣಂಬೂರು ಬೀಚ್ಗಳ ಪ್ರವೇಶಕ್ಕೆ ನಿರ್ಬಂಧವನ್ನ ವಿಧಿಸಲಾಗಿದೆ. ಹೀಗಾಗಿ ಪ್ರವಾಸಿಗರು ಗೋವಾದತ್ತ ಮುಖ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಬ್ರೇಕ್ ಬಿದ್ದಿದೆ. ಕೊರೋನಾ ಒಮಿಕ್ರಾನ್ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರ ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಬ್ರೇಕ್ ಹಾಕಿದ್ದು, ಈ ಹಿನ್ನೆಲೆಯಲ್ಲಿ ಏನು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಆಗಿರ್ಬೋದು, ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಗೋವಾವನ್ನ ನೆಚ್ಕೊಂಡಿದ್ದಾರೆ. ಗೋವಾದಲ್ಲಿ ಹೊಸ ವರ್ಷಾಚರಣೆ ಸಂಭ್ರಮಕ್ಕೆ ಮುಕ್ತವಾದಂತಹ ಅವಕಾಶ ನೀಡಿರುವ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಜನರು ಈ ಕಡೆ ಆಗಮಿಸ್ತಾ ಇದ್ದಾರೆ. ನಾವೀಗ ಗೋವಾ ರಾಜ್ಯದ ಪಲಲೆಂ ಕಡಲ ತೀರದಲ್ಲಿದ್ದೇವೆ. ಪಲಲೆಂ ಕಡಲ ತೀರ ಗೋವಾ ರಾಜ್ಯದ ಪ್ರಮುಖ ಒಂದು ಕಡಲ ತೀರ. ಇದು ಕಾಣಕೋಣದಲ್ಲಿ ಬರುವಂತಹ ಒಂದು ಮುಖ್ಯ ಕಡಲ ತೀರ. ಈ ಕಡಲ ತೀರದಲ್ಲಿ ನೀವು ನೋಡ್ತಾ ಇರ್ಬೋದು, ಇವತ್ತು ಹೊಸ ವರ್ಷಾಚರಣೆಯ ಸಂಭ್ರಮಕ್ಕಾಗಿ ಸಾವಿರಾರು ಪ್ರವಾಸಿಗರು ಬಂದು ಇಲ್ಲಿ ಬೀಡು ಬಿಟ್ಟಿರತಕ್ಕಂಥದ್ದು. ಬೀಚಿನ ಆಜುಬಾಜುವಲ್ಲಿರುವಂಥ ರೆಸಾರ್ಟ್ಗಳಾಗಿರ್ಬೋದು, ಶಾಕ್ಸ್ಗಳಾಗಿರ್ಬೋದು, ಅದೇ ರೀತಿ ಹೋಮ್ ಸ್ಟೇಗಳಾಗಿರ್ಬೋದು, ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇದೆ. ಈಗ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಅದೇ ರೀತಿ ಹೊರ ರಾಜ್ಯದಿಂದಲೂ ಸಹ ಸಾಕಷ್ಟು ಪ್ರವಾಸಿಗರು ಬೀಚಿನ ಉದ್ದಕ್ಕೂ ಸಹ ಬೀಡು ಬಿಟ್ಟಿರತಕ್ಕಂಥದ್ದು. ಸಾಕಷ್ಟು ರೀತಿಯಲ್ಲಿ ಎಂಜಾಯ್ ಅನ್ನ ಮಾಡ್ತಿದ್ದಾರೆ, ಜಲಕ್ರೀಡೆಯನ್ನ ಆಡ್ತಾ ಇದ್ದಾರೆ. ಅದೇ ರೀತಿ ಬೋಟಿಂಗ್ ಆಗಿರ್ಬೋದು, ಕಯಾಕಿಂಗ್ ಆಗಿರ್ಬೋದು, ಅದೇ ರೀತಿ ವಿವಿಧ ರೀತಿಯ ಬೋಟಿಂಗ್ ಜಲಕ್ರೀಡೆಗಳನ್ನ ಇಲ್ಲಿನ ಪ್ರವಾಸಿಗರು ಬಂದು ಎಂಜಾಯ್ ಅನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಪ್ರವಾಸಿಗರು ಇವತ್ತು ಗೋವಾ ರಾಜ್ಯವನ್ನ ನೆಚ್ಕೊಂಡಿರತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಬ್ರೇಕ್ ಹಾಕಲಾಗಿದೆ. ಇನ್ನು 10 ಗಂಟೆಯಿಂದ ನೈಟ್ ಕರ್ಫ್ಯೂ ಅನ್ನ ಹೇರಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಇದು ಏನ್ ಪ್ರಯೋಜನ? ಅದರ ಬದಲಾಗಿ ಗೋವಾ ರಾಜ್ಯಕ್ಕೆ ಹೋದ್ರೆ ಇನ್ನು ಉತ್ತಮವಾಗಿ ಎಂಜಾಯ್ ಮಾಡ್ಬೋದು ಎನ್ನುವಂತ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಜನರು ಇವತ್ತು ಗೋವಾ ರಾಜ್ಯವನ್ನ ನೆಚ್ಕೊಂಡಿರತಕ್ಕಂಥದ್ದು. ಗೋವಾ ರಾಜ್ಯದ ಪಾಲೋಲೆಂ ಕಡಲ ತೀರದಲ್ಲಿ ಸಾಕಷ್ಟು ಪ್ರವಾಸಿಗರಿದ್ದಾರೆ. ಗೋವಾ ಸರ್ಕಾರ ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧನೆಯನ್ನ ಹೇರಿಲ್ಲ. ಇಲ್ಲಿ ಮುಕ್ತವಾಗಿ ಪ್ರವಾಸಿಗರು ವ್ಯವಹರಿಸಬಹುದು. ಅದೇ ರೀತಿ ಇಲ್ಲಿ ಕೋವಿಡ್ ಹಿನ್ನೆಲೆಯಲ್ಲೂ ಸಹ ಯಾವುದೇ ರೀತಿಯಾದಂತಹ ನಿರ್ಬಂಧನೆಗಳಿಲ್ಲ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರವಾಸಿಗರು ಇವತ್ತು ಗೋವಾ ರಾಜ್ಯವನ್ನ ನೆಚ್ಕೊಂಡಿರತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾದ ರೀತಿ ನೈಟ್ ಕರ್ಫ್ಯೂ ಅನ್ನ ಹೇರಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಭ್ರಮಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅವಕಾಶ ಇಲ್ಲ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಇರ್ಬೋದು, ಹೊರ ರಾಜ್ಯದ ಇರ್ಬೋದು, ಎಲ್ಲಾ ಪ್ರವಾಸಿಗರು ಇವತ್ತು ಗೋವಾ ಕಡೆ ಮುಖ ಮಾಡ್ತಾ ಇದ್ದಾರೆ. ಸಾಕಷ್ಟು ಪ್ರವಾಸಿಗರು ಈಗಾಗಲೇ ಬರ್ತಾ ಇರುವಂತಹ ಒಂದು ದೃಶ್ಯವನ್ನು ಸಹ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಕೆಲವೇ ಹೊತ್ತಲ್ಲಿ ಹೊಸ ವರ್ಷಾಚರಣೆಯ ಸಂಭ್ರಮ ಇಲ್ಲಿ ಏರ್ಪಡಲಿದೆ. ಬೀಚಿನ ಆಜುಬಾಜಿನಲ್ಲಿರುವಂತಹ ಬೀಚ್ ರೆಸಾರ್ಟ್ ಮಾಲೀಕರಾಗಿರ್ಬೋದು, ಅದೇ ರೀತಿ ಶಾಕ್ಸ್ ಮಾಲೀಕರು ಇವತ್ತು ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಉತ್ತಮವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಬಂದಂತ ಪ್ರವಾಸಿಗರಿಗೆ ಉತ್ತಮವಾದಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಂದಂತ ಪ್ರವಾಸಿಗರು ಕೂಡ ಒಂದು ಉತ್ತಮವಾದಂತಹ ಒಂದು ರೀತಿಯಲ್ಲಿ ಮೈಮರೆತು ಎಂಜಾಯ್ ಅನ್ನ ಮಾಡ್ತಿದ್ದಾರೆ. ಕೋವಿಡ್ ಅನ್ನ ಪಕ್ಕಕ್ಕಿಟ್ಟು ಉತ್ತಮವಾಗಿ ರಿಲ್ಯಾಕ್ಸ್ ಮೋಡ್ ಅಲ್ಲಿ ಇವತ್ತು ಇಲ್ಲಿ ಎಂಜಾಯ್ ಅನ್ನ ಮಾಡ್ತಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಗೋವಾ ರಾಜ್ಯಕ್ಕೆ ಸಾಕಷ್ಟು ಪ್ರವಾಸಿಗರು ಇವಾಗ ಹರಿದು ಬರ್ತಾ ಇದ್ದಾರೆ. ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಸೇರಿ ಕರ್ನಾಟಕ ರಾಜ್ಯಾದ್ಯಂತ ನೈಟ್ ಕರ್ಫ್ಯೂ ಮತ್ತು ಅದೇ ರೀತಿ ನಿಷೇಧಾಜ್ಞೆ ಪ್ರವಾಸಿಗರಿಗೆ ಸಾಕಷ್ಟು ಸಮಸ್ಯೆಯನ್ನ ಮಾಡಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಪ್ರವಾಸಿಗರು ಇವತ್ತು ಗೋವಾ ರಾಜ್ಯವನ್ನ ನೆಚ್ಚಿಕೊಂಡು ಗೋವಾದಲ್ಲಿ ಬೀಡ್ಬಿಟ್ಟಿದ್ದಾರೆ.
Darshan Naik, News18 Kannada, Goa.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ZebPay and News 18 Network present Crypto Simplified.
Hi, hello. ZebPay ಮತ್ತು ನೆಟ್ವರ್ಕ್ 18 ಪ್ರಸ್ತುತಪಡಿಸುವ ಕ್ರಿಪ್ಟೋ ಕರೆನ್ಸಿಗಳ ಕುರಿತ ವಿಶೇಷ ವಿವರಣಾತ್ಮಕ ಸರಣಿಗೆ ಸ್ವಾಗತ. ಕ್ರಿಪ್ಟೋ ಕರೆನ್ಸಿಯ ಬಗ್ಗೆ ವಿಶ್ವದಲ್ಲಿ ಆಗ್ತಿರೋ ಲೇಟೆಸ್ಟ್ ಸುದ್ದಿಗಳು ಹಾಗೂ ಅಪ್ಡೇಟ್ಸ್ಗಳ ಬಗ್ಗೆ ತಿಳಿಸಿಕೊಡ್ತಾ ಹೋಗ್ತೀನಿ. 2021 ನಿಸ್ಸಂದೇಹವಾಗಿ ಶಿಬಾ ಇನುಗೆ ಉತ್ತಮ ವರ್ಷವಾಗಿದೆ. ಯಾಕಂದ್ರೆ ಮೆಮೆ ಕಾಯಿನ್ ಮೈಲಿಗಲ್ಲು ಸ್ಥಾಪಿಸಿದ ನಂತರ ದಾಖಲೆ ಮೇಲೆ ದಾಖಲೆ ಬರೆದಿದೆ. ಮತ್ತೊಂದು ಸಾಧನೆಯ ಮೂಲಕ ಡೋಜ್ ಕಿಲ್ಲರ್ 2021ರಲ್ಲಿ ಜನಪ್ರಿಯ ಬೆಲೆ ಟ್ರ್ಯಾಕಿಂಗ್ ಪ್ಲಾಟ್ಫಾರ್ಮ್ ಕಾಯಿನ್ ಮಾರ್ಕೆಟ್ ಕ್ಯಾಪ್ನಲ್ಲಿ ಅತ್ಯಂತ ಹೆಚ್ಚು ವೀಕ್ಷಣೆ ಕಂಡ ಕ್ರಿಪ್ಟೋ ಕರೆನ್ಸಿಯಾಗಿ ಹೊರಹೊಮ್ಮಿದೆ. ಬಿಟ್ಕಾಯಿನ್, ಎಥೇರಿಯಂ ಮತ್ತು ಡೋಜ್ ಕಾಯಿನ್ ಸೇರಿದಂತೆ ಉನ್ನತ ಕ್ರಿಪ್ಟೋ ಅಸೆಟ್ಗಳನ್ನ ಮೀರಿಸಿದೆ. ಕಾಯಿನ್ ಮಾರ್ಕೆಟ್ ಕ್ಯಾಪ್ ಪ್ರಕಾರ ಶಿಬಾ ಇನು ಕಳೆದ 12 ತಿಂಗಳುಗಳಲ್ಲಿ 188 ಮಿಲಿಯನ್ ವೀಕ್ಷಣೆಗಳನ್ನ ದಾಖಲಿಸಿದೆ. ಈ ವರ್ಷ ಬಿಟ್ಕಾಯಿನ್ನ 145 ಮಿಲಿಯನ್ ವೀಕ್ಷಣೆಗಳಿಗಿಂತ ಸುಮಾರು 43 ಮಿಲಿಯನ್ ಹೆಚ್ಚಾಗಿದೆ. ಡೋಜ್ ಕಾಯಿನ್ 2021ರಲ್ಲಿ 107 ಮಿಲಿಯನ್ ವೀಕ್ಷಣೆಗಳೊಂದಿಗೆ ಹೆಚ್ಚು ವೀಕ್ಷಣೆ ಕಂಡ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ಕಾರ್ಡಾನೋ ಮತ್ತು ಎಥೇರಿಯಂ ಅನುಕ್ರಮವಾಗಿ 86 ಮಿಲಿಯನ್ ಮತ್ತು 81 ಮಿಲಿಯನ್ ವೀಕ್ಷಣೆ ಪಡೆದಿದೆ. ಡೋಜ್ ಕಾಯಿನ್ ಫೌಂಡೇಶನ್ ಜನಪ್ರಿಯ ಮೆಮೆ ಪ್ರೇರಿತ ಕ್ರಿಪ್ಟೋ ಕರೆನ್ಸಿ ಡೋಜ್ ಕಾಯಿನ್ ಬೆಳವಣಿಗೆಗೆ ಮೀಸಲಾಗಿರುವ ಲಾಭೋದ್ದೇಶವಿಲ್ಲದ ಸಂಸ್ಥೆಯಾಗಿದ್ದು, ಎಥೇರಿಯಂ ಸಂಸ್ಥಾಪಕ ವಿಟಾಲಿಕ್ ಬುಟೇರಿಯನ್ ಜೊತೆ ಸೇರಿಕೊಂಡಿದೆ. ಪ್ರೂಫ್ ಆಫ್ ಸ್ಟಾಕ್ ಒಮ್ಮತದ ಕಾರ್ಯವಿಧಾನದ ಆಧಾರದ ಮೇಲೆ ಕಮ್ಯುನಿಟಿ ಸ್ಟಾಕಿಂಗ್ ವ್ಯವಸ್ಥೆಯನ್ನ ವಿನ್ಯಾಸಗೊಳಿಸುವ ಕಲ್ಪನೆ ಹೊಂದಿದೆ. ಸಮುದಾಯ ಸ್ಟಾಕಿಂಗ್ ಅನ್ನೋದು ಪಿಒಎಸ್ನ ಆವೃತ್ತಿಯಾಗಿದ್ದು, ಅದು ಎಲ್ಲಾ ಸಮುದಾಯದ ಸದಸ್ಯರಿಗೆ ಅವಕಾಶ ನೀಡುತ್ತೆ ಮತ್ತು ಡೋಜ್ ಕಾಯಿನ್ ಪರಿಸರ ವ್ಯವಸ್ಥೆಗೆ ತಮ್ಮ ಭಾಗವಹಿಸುವಿಕೆ ಮತ್ತು ಕೊಡುಗೆಗಾಗಿ ಪ್ರತಿಫಲಗಳನ್ನ ನೀಡುತ್ತೆ. ನವೆಂಬರ್ 9, 2021ರಿಂದ ಅಥವಾ 46 ದಿನಗಳ ಹಿಂದೆ ಎಥೇರಿಯಂ ನೆಟ್ವರ್ಕ್ನಲ್ಲಿನ ವಹಿವಾಟು ಶುಲ್ಕವನ್ನ ಆ ದಿನದ ದರಕ್ಕಿಂತ ಅರ್ಧಕ್ಕಿಂತ ಹೆಚ್ಚು ಕಡಿತಗೊಳಿಸಲಾಗಿದೆ. ಅದೇ ವೇಳೆ ಎಥೇರಿಯಂ ಸರಿಗಟ್ಟಲು ಸರಾಸರಿ ಶುಲ್ಕವು ಪ್ರತಿ ವರ್ಗಾವಣೆಗೆ $62.84 ಆಗಿತ್ತು. ಅಂದಿನಿಂದ ಪ್ರತಿ ವಹಿವಾಟಿಗೆ ಶುಲ್ಕಗಳು 62.85% ರಿಂದ 23.34ಕ್ಕೆ ಇಳಿದಿವೆ. ಎಥೇರಿಯಂ ನೆಟ್ವರ್ಕ್ ಶುಲ್ಕಗಳು ಅಗ್ಗವಾಗುವುದರ ಜೊತೆಗೆ ಬಿಟ್ಕಾಯಿನ್ ನೆಟ್ವರ್ಕ್ ಶುಲ್ಕಗಳು ಕಡಿಮೆಯಾಗಿದೆ. ವಾಸ್ತವವಾಗಿ ಜುಲೈ ಅಂತ್ಯದಿಂದ bitinfocharts.com data ಪ್ರಕಾರ ಪ್ರತಿ ವಹಿವಾಟಿಗೆ ಬಿಟಿಸಿ ಶುಲ್ಕಗಳು ಸುಮಾರು $1.50ನಿಂದ $5.00 ಆಗಿವೆ. ಶನಿವಾರ ಡಿಸೆಂಬರ್ 25, 2021ರಂದು ಸರಾಸರಿ ಬಿಟ್ಕಾಯಿನ್ ಬಿಟಿಸಿ ಶುಲ್ಕವು 0.000046 BTC ಆಗಿದೆ. ಇದು ಪ್ರತಿ ವಹಿವಾಟಿಗೆ ಸರಿಸುಮಾರು $2.36 ಅಥವಾ ಪ್ರತಿ ಬೈಟ್ಗೆ 0.000001 BTC ಆಗಿದೆ. ಇದರೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸೋಣ. ಕ್ರಿಪ್ಟೋದ ಈ ಅದ್ಭುತ ಪ್ರಪಂಚದ ಕುರಿತು ಮತ್ತಷ್ಟು ಸುದ್ದಿಗಳ ಜೊತೆ ಮುಂದಿನ ವಾರ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ take care, bye.
ZebPay and News 18 Network present Crypto Simplified.